ಬಿತ್ತಮ್ಮ ನೀವು ಸರಿ ಕಂತ ಹಾಕಿ ಇನ್ನ ಹಾಕ್ ನಾಲ್ಕು ಬಿಟ್ಟು ತಿನ್ನಕದ ಬಿತ್ತಮ್ಮ. ಎತ್ಕೊಳ್ಳಿ ಎತ್ಕೊಳ್ಳಿ, ಎರಡೆರಡ ಎರಡೆರಡೆ ಸಾಕು.
ಅಯ್ಯೋ, ಅಷ್ಟೊಂದು ಸಿಗ್ತಾವು, ತಿನ್ನಿ ತಿನ್ನಿ ಬಿತ್ತಮ್ಮ. ಯಾಕೆ ಬಿತ್ತಮ್ಮ ಸಂಕೋಚ ಪಟ್ಕೊಂಡಿರಿ? ಚಾ ಮಾಡೀನಿ ಕಣ್, ತಿನ್ನಿ.
ಅಯ್ಯೋ ಬರಕಿಲ್ಲ ಅನ್ವಾ? ಯಾಕೆ ನಿಮ್ಗೆ ಅಡುಗೆ ಬರಕಿಲ್ಲ ಮಾಡಕ್ ಹೋಗ್ತಾನ್ವಾ? ಅಯ್ಯೋ ಅದಕ್ಕೆ ಹಂಗಂದಿರಿ, ನಿಮ್ಗಿಂತ ಮಾಡಕ್ ಹೋಗ್ತಾನ್ವಾ?
ಅಯ್ಯೋ ನೋಡಿ ತಿನ್ಬಿಟ್ಟು ಅಣ್ಣ ತಿನ್.
ಎತ್ಕೊಳ್ಳಿ ಬಿಕ್ತೇಮ್ಮ, ಎತ್ಕೊಳ್ಳಿ ಒಂದೊಂದ.
ಹ್ಞೂ ತಿನ್ನಿ ತಿನ್ನಿ, ಅಲ್ಲಿ ಎಷ್ಟಿದಾವು?
ಅಣ್ಣಂಗೆ ಹಾಕೊಡಗಿ.
ಒಂದೊಂದು ತಿಂತೀನಿ ನಾನು. ಹೊಸಿ ಸುಧಾರಿಸ್ಕೋಬೇಕವ್ವ, ಎಲ್ಲಿಂದಾರು ಬಂದರೆ ಉಣ್ಣಕ್ಕಾಕಿಲ್ಲ. ಸುಧಾರಿಸ್ಕೊ ಊಟ ಮಾಡ್ತೀನಿ, ಊಟ ಮಾಡ್ರವ ನೀವು ತಿನ್ನಿ. ಹಾಲ್ಗಿಲ್ ಕಾಯಿಸ್ಕೊಡಿ, ಇಲ್ಲ ತುಪ್ಪಕ್ಕೆ ಪಾಕೊಡು. ಏ ಇಲ್ಲ ಇಲ್ಲ, ನಾವು ಹಾಲು ತುಪ್ಪ ತಿನ್ನಕ್ಕಿಲ್ಲ, ಅಷ್ಟು ಇಷ್ಟಪಡಕ್ಕಿಲ್ಲ.
ಅಯ್ಯೋ ಅರ್ಧ ಲೀಟ್ರ್ ಹಾಲು ಬುಡ್ಸ್ಕೊ ಬಂದಿದೆ, ಬೇಡ ಕಾಯಿಸ್ಬೇಡಿ ತಿನ್ನಕ್ಕಿಲ್ಲ ಅಂತಾರೆ.
ನಮ್ಗೇನೋ ಅಭ್ಯಾಸ ಇಲ್ಲ, ನಮ್ಗೇನೋ ಹಾಲರ್ ಗೀಲರ್ ಒಬ್ಬಿಟ್ಟು ಏನಿದ್ರುವೆ ಹಂಗೆ ತಿನ್ಬೇಕು. ಹಾಲ್ಗಿಲ್ ಹಚ್ಕೊಳಕಿಲ್ಲ. ಅವು ಎರಡೆರಡು ತಗೊಳ್ಳಿ ಅಂದ್ರೆ ಹಿಂಗೆ ಹಾಕು ಉಣ್ಸೋರೆ ನೋಡಿ.
ಏ ತಿನ್ರವ, ಅದು ಎಷ್ಟಾಗ್ಲ ಇದಾವು, ತಿನ್ನಿ ತಿನ್ನಿ.
ಅಲ್ಲ ಇನ್ನೊಂದು ಐದು ದಿವಸ ಲಾಭ ಮಡಿಕೊಂಡು ಈಗ ಬೇರೆ ಒಬ್ಬಿಟ್ಟು ತಟ್ಕೊಂಡು ಕುತ್ಕೊಂಡ್ರಲ್ಲ ಬಿಕ್ಕೆಮ್ಮ, ಮಾಡ್ಕೋಬೋದಾಯ್ತಪ್ಪ ತಡಾರ್ಕೆ.
ಆ, ಸರಿ ಬಿಡಿ, ಏನೋ ನೀವು ಬಂದಿರೋದೇ ನಮಗೆ ಎಷ್ಟು ಸಂತೋಷವ ಹಬ್ದಂಗೆ ಆಗದೆ ಸುಮ್ಕಿರಿ. ಬಂದು ಯಾರೇ ಹೆಚ್ಚು ಕಮ್ಮಿ ಒಂದೂವರೆ ವರ್ಷನೇ ಆಗೈತೆ ನೀವು. ಒಂಥರ ಮನ್ಸಿಗೆ ಏನು ಬೇಜಾರಾಗಲ್ಲ ಕಣ್ಬಿತ್ತಮ್ಮ. ಇಲ್ಲ ಅಕ್ಕಪಕ್ಕದಲ್ಲೂ ಈ ಜನಗಳು ನೀವು ಬಂದ್ರಲ್ಲ, ಏನು ನಿಮ್ಮನ್ನೇ ನೋಡೋರು ನಿಮ್ಮನ್ನೇ ನೋಡೋರು ಕಣ್ಬಿತ್ತೇವೆ. ಓ ಏನೋ ಬಂದ್ಬಿಟ್ರಲ್ಲ, ಏನೋ ಮಾತಾಡ್ಕೊಬಿಟ್ರೇನೋ ಸರಿ ಆಗ್ಬಿಟ್ರೇನೋ ಅನ್ಕೊಂಡು ಜನಗಳು ನಿಮ್ಮನ್ನೇ ನೋಡೋರು. ಓ ಹೆಂಗೋ ಸದ್ಯಕ್ಕೆ ನೀವು ಬಂದಿದ್ದು ಮಾತ್ರ ಭಾಳ ಸಂತೋಷ ಆಯಿತು ನಮಗೆ. ಅವನಂಗ ಅಂದಾನೆ ಮಗ, ಇರ್ಸ್ಕವ ಕಳಿಸ್ಬೇಡ ಒಂದು ನಾಲ್ಕು ದಿವಸ ಇರ್ಸ್ಕೊ, ಏನಾರು ಹೆಚ್ಚುಕಟ್ಲೆ ಮಾಡೋಕ್ಕಾಯ್ತದೆ, ಕಳಿಸ್ಬೇಡ ಅಂದ್ಬಿಟ್ಟು ಕಡಲೆಬೇಳೆ ಮೈದಾ ಹಿಟ್ಟೆಲ್ಲನೂ ತೆಗೆದುಕೊಟ್ಬಿಟ್ಟು ಹೋದ ಅವನೇ. ಮಾಡಿಕ್ಕು ಏನಾರು ಮಾಡ್ಕೊಳಕ್ಕಾಯ್ತದೆ, ಕೋಳಿ ಗಿಳಿ ನಾಳೆ ಕುಯ್ಕೊಳಕ್ಕಾಯ್ತದೆ ಅಂದ್ಬಿಟ್ಟು.
ಬಿಕ್ಕೆಮ್ಮ ಅಮ್ಮ ನಿಮ್ಮ ಕಾಲ್ಗಾರ ಬಿದ್ಬಿಡ್ತೀನಿ. ನಾನು ಸೊಸೆ ಬಿಟ್ಬಿಟ್ಟು ನಾನು ಇರೋಕ್ಕಾಗಿಲ್ಲ ಇಲ್ಲಿ. ಅವ್ವ ಅವಳು ಅಲ್ಲಿ ಬಿಟ್ಬಿಟ್ಟು ನಾನು ಇಲ್ಲಿ ಹಂಗಿರನೇ ನನ್ನ ಜೀವ. ಈ ಪಾಟಿ ಹಿಂಸೆ ಮಾಡಿದ್ರ ಅಂದ್ಬಿಟ್ಟು ಇವತ್ತು ಒಂದು ದಿವಸ ಉಳ್ಕೊಂಡಿರೋದು ನಾವು. ನಾಳೆ ಕೆದ್ದಿ ವಾತಾವರಣಗೆ ಹೋಯ್ತಾರದೇ.
ಮಗಿಲ್ಲ ನೋಡ್ಕತ್ತಾರ ಸುಮ್ಮನಿರವ, ನೋಡ್ಕತ್ತಾರ ಸುಮ್ಕಿರಿ. ನೀವು ಹಿಂಗಾದ್ರೆ ಹಂಗೆ ಇರಿ ನಾಲ್ಕು ದಿವಸ ನಿಮ್ದೇಗಿ. ನಮ್ಮ ಹೊಟ್ಟೆಯವಳು ಹಿಂಗೆ ಏನು ಕೆಲಸ ಇಲ್ಲ ಸುಮ್ಕಿರಿ, ನಮ್ಗೆ ತಾನೇ ಏನು ಕೆಲಸ, ಏನು ಕೆಲಸ ಇಲ್ಲ ಈಗ ಬ್ಯಾಸ್ಗೆ ಅಲ್ವಾ, ಇರಿ ಒಂದು ವಾರನೇ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು. ಏನೋ ಬಡವ್ರ ಮನೆದವ, ಬಡವ್ರ ಮನೆ ಊಟ ಇರ್ತದೋ ಇಲ್ವೋ ನಿಮಗೆ. ಅಲ್ಲ ಕಣ್ಬಿಗ್ರೆ, ಅದೇ ಕಂಗಂದಿರಿ, ದೊಡ್ಡವರು ಬಡವರು ಎಲ್ಲ ತಿನ್ನೋದು ಒಟ್ಟಿಗೆ ನನ್ನ ಇನ್ನೇನು ತಿನ್ನೋರು, ಸುಮ್ ಕುತ್ಕೊಳ್ಳಿ. ನೀವು ಚೆನ್ನಾಗಂತ ಇದ್ದೀರಿ, ಏನಿಲ್ಲ ಅಮೃತ ಅಮೃತದಂಗೆ ಮಾಡವ್ರೆ ಬೀಗ್ತೇಮ್ಮ. ಅದೇ ಹೇಳಕ್ಕಿಲ್ವಾ, ದೊಡ್ಡವ್ರ ಮಾತು ಚಂದ ಬಡವ್ರ ಮನೆ ಊಟ ಚಂದ ಅಂತ. ಹಂಗೆ ಒಳ್ಳೆ ರುಚಿ ರುಚಿಕರವಾಗಿ ಮಾಡಾರೆ. ಏನು ಬೀಗ್ತೇಮ್ಮನ್ಗೆ ಹೇಳ್ಕೊಡ್ಬೇಕು ಅಡುಗೆ ಮಾಡೋದ? ಬೀಗ್ತೇಮ್ಮ ಅಯ್ಯೋ ತಾಳ್ ಕರ್ಕೊಬನ್ನಿ ಮಾಡಿ ಕದೆಯ. ಯಾವ ಹಬ್ಬ ಉಣ್ಮೇಲುವೆ ನಮ್ಮ ಸೊಸೆ ಬಿಟ್ಕೊಳಕಿಲ್ಲ ನಾವು. ಇವಳೇ ಎಲ್ಲಾನು ಮಾಡ್ತಾಳೆ, ಇಕ್ಕಕ್ಕೆ ಬಂದ್ಬಿಡ್ತಾಳೆ ಅವಳು, ಇಕ್ತಾಳೆ, ಅವ್ರ ಕಡೆಗೆ ಒಂಥರ ನಮ್ಮ ಕಡೆಗೆ ಒಂಥರ ಹಂಗೆ ಮಾಡ್ಕೊ ಹೋಯ್ತಾಳೆ. ಏನು ಮಾಡಿರವ
ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ತು, ಅದು ಏನು ಸರಿ ಮಾಡ್ಕೊಳ್ಳಿ ಅತ್ತಾಗ ಸುಮ್ಮನೆ.
ನೋಡದವ ಏನೋ ಹಂಗಾದದ ಬಿಗ್ರೆ, ಹಂಗಾದದ ಹೇಳಿ. ಏನೋ ಮನೇಲಿ ಒಂದು ಕಾದಾಟ ಏನೋ ಬರ್ತದೆ ಅಂತೀರ ಸಂಸಾರದಲ್ವೇ, ಅದು ಸರಿ ಮಾಡ್ಕೊಂಡು ಮುಂದೆ ಹೋಗೋದು ಕಲಿಬೇಕಷ್ಟೇ. ಹಂಗಲ್ಲ ಕಣಪ್ಪ, ನಮ್ಗೇನು ಇಷ್ಟ ಇಲ್ವಾ ಬಳಸ್ಬಾರ್ದು ಅನ್ಕೊಂಡಿದವ.
ಭಾಳ ಸಕೆ ತಾನೆ ಕರೆಯಕ್ಕೆ ಅಂತ ನಾನು ಹೇಳ್ತೀವಿ ಹೋದ್ರೆ ಒಡೆಯಕ್ಕೆ ಬಂದಿದ್ದಾರಂತೆ ಅವನು ಮಗಳು ಹಿಡ್ಕೊಂಡು ಏನು ಮಾಡಿರಿ ಹೇಳಿ ಅಂತ ಜನಗಳಿಗೆ. ಅದಕ್ಕೆ ಹೊಸಿ ಅನ್ಭವಿಸ್ಲಿ ಅಂದ್ಬಿಟ್ಟು ಸುಮ್ಮನೆ ಆಗಿವಿ. ಇರಲಿ, ಹೊಸಿ ದಿವಸ ಇರಲಿ, ಅವ್ರಿಗೂ ತಪ್ಪು ಸರಿ ಎಲ್ಲ ಅರ್ಥ ಆಗಬೇಕು. ಇರಲಿ ಒಟ್ಟಿಗೆ ಹೇಳೋದು. ಈಗ ಬೇರೆ ಕಡೆ ಮದುವೆ ಆಗಿದ್ವಿ ಅಂತ ಮಾಡೋದು ಗಿಡೋದು ಎಲ್ಲ ನೋಡಕ್ಕೆ ಹೋಗ್ಬೇಡಿ. ಈಗ ನಮಗೆ ಎರಡು ಮದುವೆ ಮಾಡಿಬಿಟ್ಟು ಈಗ ದಿಕ್ಕೆಟ್ಟಂಗೆ ಹಾಕುಂತದೆ. ಬುದ್ಧಿ ಕೈ ಅದಕ್ಕೆ ಪಾಪದ ಕೈ ಬುದ್ಧಿ ಕೊಟ್ಟಂಗೆ ಇವಳು ಹೋಗಿ ದಿಢೀರ್ನ ಬಿದ್ದು ತಮ್ಮನ ಮಗಳು ಮದುವೆ ಮಾಡ್ಕೊಂಡು ಇತ್ತಾಗೆ ನೋಡು ಜನ ಸ್ವಂತ ತಮ್ಮನ ಮಗಳು ಮಾಡ್ಕೊಂಡು ಹಿಂಗೆ ಹೊಲ್ತಾಗ್ಬಿಟ್ಟವ್ರಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಮಾತಾಡ್ತಾರೆ. ಏನು ಮಾಡಿರಿ?
ಬೀಗ್ರೆ ಬಿಕ್ಕೆಮ್ಮ ಒಂದು ಮಾತಾ ಹೇಳ್ತೀನಿ ಕೇಳಿ. ನೀವು ಈಗ ಅವರಲ್ಲಿ ಅವ್ರ ಮನ್ಸಲ್ಲಿ ಅದು ಏನು ವಿಷ ತುಂಬ್ಕೊಂಡಿರೋದು ಅದು ನಮ್ಗೆ ಗೊತ್ತಿಲ್ಲ, ಸರಿಯಾ? ಈಗ ನಾವು ಒಬ್ರು ಹೆಂಗೆತ್ತರಾಗಿ ನಮಗೂ ಒಂಥರ ಮನ್ಸಿಗೆ ಭಾಳ ಬೇಜಾರು. ಈಗ ಇಷ್ಟು ಒಂದು ವರ್ಷದಿಂದ ನನ್ನ ಮಗಳು ಅಲ್ತಾವ ಅನ್ವಸತ್ತಿದ್ಕೆ ನಮ್ಗೆ ಎಷ್ಟು ಸಂಕಟ ಆಯ್ತು ಗೊತ್ತಾ? ಆ ಸಂಕಟ ಆಗಿದ್ಕೆ ನಮಗೂ ಅಯ್ಯೋ ಈಗ ಏನಪ್ಪ ಎಂತಪ್ಪ ಅನ್ಕೊಂಡು ಉಂಡು ತಿಂದರು ನೆಮ್ಮದಿಲ್ಲ. ಇವರಂತೂ ಹುಷಾರೇ ತಪ್ಪುಟ್ರು, ನನ್ನ ಮಗಳನ್ನ ಹಿಂಗೆ ಕಾಡ್ಪಾಲ್ ಮಾಡಿದ್ರಲ್ಲ ಅಂತ. ಹಂಗೆ ತಾನೇ ಈಗ ಈಗ ನಿಮ್ಮದು ಮದುವೆ ಮಾಡ್ಕೊಂಡಿದ್ದು ಮೊದಲೇ ತಪ್ಪು, ಎರಡನೇ ಮದುವೆ ಮಣ್ಣೆ ಬೆಳೆದಾಗಿತ್ತು. ಮಾಡ್ಕೊಂಡಾದ್ಮೇಲೆ ಈಗ ಕೈ ಬಿಡೋದು ತಪ್ಪೇ. ಏನೋ ಇತ್ಕೊಂಡು ಹೋಲಿ, ಅವಳಿಗೊಂದ ಮನೆಗಳಿಲ್ವಾ, ಎರಡು ಮೂರು ಮನೆವೇ ಊರೊಳಗೆ ಯಾವ್ದಾರು ಒಂದು ಕುಡಿ ಚೆನ್ನಾಗಿರೋದ್ನೇ.
ಓ ಇಲ್ಲಕ್ಕ ಸುಮ್ಕಿರಿ, ನಿಮ್ಗೆ ಗೊತ್ತಾಕಿಲ್ಲ ಅವರು ಭಾಳ ಕಿತ್ತೋದ್ ಬುದ್ಧಿ. ಅಪ್ಪ ಅವನು ಮಗಳು ಸಾಮಾನ್ಯದವರಲ್ಲ, ನೀವು ಹಂಗನ್ನಕ್ಕೆ ಹೋಗ್ಬಿಡಿ. ಅವರೆಲ್ಲ ಮಟ್ಟ ಹುರ್ಕೊಂಡ್ರಷ್ಟು ನಮಗೆ ಕರ್ಮ ಸುತ್ಕೊಬಿಡ್ತದೆ. ಅವಳೆ ಅಲ್ವಾ ಮಾಡಿ ಚಾಡಿ ಹೇಳ್ಬಿಟ್ಟು ಹಬ್ಬ ಉಣಕ್ಕೆ ಬಂದವಳು, ಹಬ್ಬ ಉಣ್ಕೊಂಡು ಹೋಗ್ದಾನೆ ಬಿಟ್ಟು ಚಾಡಿ ಹೇಳಿ ನಮ್ಮ ಮನೆ ಹಾಳು ಮಾಡಿದವಳು ಅವಳೇ. ಈಗ ಅನ್ಭವಿಸ್ಲಿ ಸುಮ್ಕಿರಿ. ಒಂದು ವರ್ಷದಿಂದ ನಾನು ಸೊಸೆ ಎಷ್ಟು ಅನ್ಭವಿಸ್ತಿದ್ದಳು. ಅಯ್ಯೋ ಅವ್ರು ಮಾಡಿದ ಪಾಪ ಆರ್ದರ್ ಬಾರಿ ಅಂತ ಅನ್ಭವಿಸ್ಲಿ ಅವ. ನೀವು ಇದ್ರೆ ಜೊತೆಲೇ ಇರಲಿ, ಇಲ್ವಾ ಬೇರೆ ಊರೊಳಗೆ ಮನೇಲಿ ಅದೆಲ್ಲ ಒಂದು ಮನೆಗಿನ ಕೊಟ್ಕೊಂಡು ಇರ್ಸಿ ಅತ್ತಾಗೆ ನೋಡ್ದಲ್ಲ ಆಡ್ಕೊಳಂಗೆ ಮಾಡ್ಕೊಬಿಡಿ. ನೋಡು ಇವರು ಎಲ್ಲ ಇವ್ರು ಯಾವ ದೊಡ್ಡ ದೊಡ್ಡ ಮನ್ಸರು, ಯಾವ ನ್ಯಾಯಸ್ಥರು ಇವರು, ಇವ್ರು ಈ ಥರ ಮಾಡೋರಲ್ಲ ಅಂತ ನಾಳೆ ದಿವ್ಸಕ್ಕೂ ಈಗ ಒಬ್ಬರೇ ಒಂಥರ ಮಾತಾಡ್ಬೋದು, ಇನ್ನೊಬ್ಬರೇ ಒಂಥರ ಮಾತಾಡ್ಬೋದು, ಒಟ್ಟಿಗೆ ಮಾತಾಡ್ತಾರೆ. ಜನಗಳು ಬಾಯಿಗೆ ಸಿಗ್ದಂಗೆ ನೀವು ಬಾಟ ಮಾಡ್ಕೊ ಹೋಗಿ. ಇವತ್ತು ನಮ್ಮ ಮಗಳು ಹೆಂಗೋ ನಿಮ್ಮದೇಗಳು ಇನ್ನೊಬ್ಳು ಹಾಳಾಗ್ಲಿ ಅನ್ನೋದು ನಮ್ಮಲ್ಲಿಲ್ಲ ಅವಿಸ ಅವಿಸದ ಬುದ್ಧಿ ನಾವು ಕಲ್ತಿಲ್ಲ, ಕಲ್ತಿಲ್ದ ಅದಕ್ಕೆ ನನ್ನ ಮಕ್ಳಿಗೆ ನನ್ನ ಮಗಳಿಗೆ ಎಲ್ಲಾರು ದೇವರು ಭಗವಂತ ಒಂದು ದಾರಿ ತೋರಿರೋದು. ಏನಂದಿರಿ? ಏನೋ ನನ್ನ ಮಗಳು ಚೆನ್ನಾಗಳ ಕಣಪ್ಪ, ಅವಳು ಹಾಳಾಗ್ಲಿ, ನಮಗೇನು ಯಾಕೊಟ್ಟೋಲಿ ಅನ್ಕೊಂಡು ನಮಗೆ ಆ ಮನ್ಸಿಲ್ಲ.
ಆ, ನಿಜ ಕಣಣ್ಣ, ನಿಜ. ನನಗೂ ಅಣ್ಣ, ನಿಜವಾಗ್ಲೂ ಅಣ್ಣ, ನೀನು ಹೇಳ್ತಿದ್ದಿ ಬಾಯ್ ಬಿಟ್ಟು ನಾನು ಹೇಳ್ತಿಲ್ಲ ಅಷ್ಟೇ ಅಣ್ಣ. ನಾನು ಇತ್ತಾಗಿ ನನ್ನ ಹಿರಿ ಸೊಸ್ಕು ಮೋಸ ಮಾಡ್ದಂಗಾಯ್ತು. ಇತ್ಕ ಇತ್ತಾಗಿ ಆ ಮುಂಡೆದನ್ನು ಕಟ್ಕೊಂಡು ಎರಡನೇ ಸೊಸೆಯಾಗ ಅವಳನ್ನ ತಂದು ಅವಳು ಬಾಳ್ನು ಮುರ್ದಂಗಾಯ್ತು. ಈಗ ನಾನು ಮಾಡ್ಕೊಳ್ಳಿಲ್ಲ ಅಂದಿದ್ರೆ ಯಾರು ಮಾಡ್ಗಿಟ್ಕೊಳ್ಳೋರು ಹೆಂಗೋ. ಈಗ ಎಲ್ಲರೂ ಮಾಡಾಳು, ಯಾರು ನಾರು ಎಲ್ಲಿ ಹಿಡ್ದು ಮಗಳನ್ನ ಮದುವೆ ಮಾಡ್ದಾನೆ ಇರ್ತಿದ್ಲ, ಮಾಡೇ ಮಾಡಾಳು. ಈಗ ನಾನು ಅದಕ್ಕೂ ಕಲ್ಲಾಗ್ದಂಗೆ ಆಯ್ತಲ್ಲ ಅಂದ್ಬಿಟ್ಟು ಅದನ್ನೇ ಒಂದು ಬೆಳಗ ನನಗೆ ಬರೋಕಿಲ್ಲ ಕಣಣ್ಣ. ನನ್ನ ಹಿರಿ ಸೊಸೆ ಕಳಿಸಿದ ಮೇಲೆ ನನಗೆ ಇದ್ದಿದ್ದು ನೋವು ಅದೇ ಅಣ್ಣ. ನಾನು ಯಾಕೆ ಹಿಂಗೆ ಮಾಡ್ಕೊಂಡೆ ಹಿಂಗೆ ಮಾಡ್ಕೊಂಡೆ ಅಂತ. ಇವಳು ನನಗೆ ಯಾವ್ದು ಕಾಯಿ ಕೊಡ್ತಿದ್ದಿಲ್ಲ ಚಾಮಿ, ನನ್ನ ತಮ್ಮನೇರ್ತಿ ಯಾವ್ದಕ್ಕೂ ಯಾವ್ದು ಕಾಯಿ ಕೊಡ್ತಿದ್ದಿಲ್ಲ. ಹಂಗಲ್ಲ ಕಣಕ್ಕೆ ನೀನು ಅದಕ್ಕೆ ಇಸ್ ಕರ್ಕ ಬರ್ತೀನಿ ಇಸ್ಕೊತೀನಿ, ನಮ್ಮ ನೀನು ಅವಳು ಸುದ್ದಿ ಹತ್ರ ಸಾಕು ಕರ್ಕ ಬರ್ತೀನಿ ಕರ್ಕ ಬರ್ತೀನಿ ಅನ್ನೋಳು ಲೋಪರ್ ಮುಂಡೆ. ಆಮೇಲೆ ನಾನು ಹೆಂಗೋ ಮಗನ ಆಲಿ ಮಗ ಆಲಿ ಅಂದ್ಕೊಂಡು ನಾನು ಮಗಿನ ಮೇಲೆ ಆಸೆ ನೋಡ್ಕೊಂಡು ನಾನು ಇವಳನ್ನ ಇಲ್ಲಿಗ ಸೋಬಾಗ ಇಲ್ಲಿಗಂಟ ದೂರ ಮಾಡಿದೆ ಹೊರ್ತು ಅವಳ ಮೇಲೆ ನನಗೇನು ದ್ವೇಷ ಪಾಪ, ಹಾಂ ದ್ವೇಷ ಬಿಗ್ರೆ ಬಿತ್ತೆಮ್ಮ. ಹಂಗೆ ಈಗ ಈ ಚಿಂತೆ ಏನು ಮಾಡಿರಿ, ಜನಗಳು ಏನಂದರು ಎಂತಂದರು ನೋಡು, ಇವಳೆ ನ್ಯಾಯಸ್ಥೆ ಇವ್ನ ಮಕ್ಕಳಾಗ್ಲಿಲ್ಲ ಅಂದ್ಬಿಟ್ಟು ಏನು ಹಿಂಗೆ ಇದು ಮಾಡ್ತಾವಳಲ್ಲ ಅಂತ ಏನು ತಪ್ಪು ತಿಳ್ಕೊಂಡಾರೋ ಏನೋ ಅನ್ಕೊಂಡು ನಿಜವಾಗ್ಲೂ ಏ ಒಸಿ ಬೇಜಾರಾಕಿರ ನನಗೆ, ಹೇಳಕ್ಕೂ ಆಗಂಗಿಲ್ಲ ಬಿಡಂಗೂ ಇಲ್ಲ ಅನ್ಕೊಂಡು ನರ್ಕ ಅನ್ಭವಿಸ್ತಾ ಕುಂತೀವಿ. ಏನು ಮಾಡಿರಿ?
ಊಟ ಮಾಡಿ, ಊಟ ಮಾಡಿ, ಊಟ ಮಾಡಿ. ನೀವು ಸುಮ್ಮನೆ ಸಪ್ಕಾಬೇಡಿ, ತಿನ್ನಿ. ಚೆನ್ನಾಗಿ ಮಾಡಿದ ಸುಮಾರಾಗಿ. ಚೆನ್ನಾಗಿ ಮಾಡ, ಚೆನ್ನಾಗಿ ಮಾಡೋರೆ. ಮೊದಲನೇ ಸತಿ ನಮ್ಮ ಸೌಭಾಗ್ಯ ನೋಡಕ್ಕೆ ಬಂದ್ಬಿಟ್ಟು ಎರಡನೇ ಸತಿ ಮಾತಾದ್ಮೇಲೆ ಬಂದ್ವಲ್ಲ, ಆಗ ಅಬಿಟ್ ಮಾಡಿದ್ರು, ಇದೇ ಥರ ಇತ್ತು. ಅದು ನೆನ್ಪತ್ತದ ನನಗೆ.
ಹ್ಞೂ, ನಾನೇ ಮಾಡಿದ್ದು ಕಣಣ್ಣ, ನಾನೇ ಮಾಡಿದ್ದು. ಹ್ಞೂ, ತಿನ್ನಿ ಅಣ್ಣ, ತಿನ್ನಿ, ಸಂಕೋಚ ಪಟ್ಕೋಬೇಡಿ, ಊಟ ಮಾಡಿ, ಹೊಟ್ಟೆ ತುಂಬವೆ. ಒಬ್ಬಿಟ್ಟಿನ ಸಾರು ಮಾಡೀನಿ. ಊಟ ಇಕ್ಕಿಸ್ಕ ಊಟ ಮಾಡಿ, ಬೇಜಾರು ಮಾಡ್ಕೋಬೇಡಿ ನೀವು. ಆ, ಊಟ ಮಾಡಿ, ಹೊಟ್ಟೆ ತುಂಬವೆ.
ಓ, ಹೊಟ್ಟೆಗೆ ಮೋಸ ಮಾಡ್ಕೊಳಕ್ಕದವ ಇಲ್ಲ ಕತೆ. ಊಟ ಮಾಡ್ತೀವಿ ಅವ, ಊಟ ಮಾಡ್ತೀವಿ. ಏನು ಮಾಡಿರಿ? ಹೊಟ್ಟೆ ಕೇಳದ ಏನೇ ಸಮಸ್ಯೆ ಇದ್ರು ತಾನೇ ಹೊಟ್ಟೆ ಕೇಳದವ. ಉಣ್ಣೋದು ಉಣ್ಣೇಬೇಕು ಅಲ್ವಾ?
ದಿಟ್ಟ ಕಣಣ್ಣ, ದಿಟ್ಟ. ಊಟ ಮಾಡಿ, ಊಟ ಮಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.